ಏನೊಂದು ಇಂಧನ ಇಲಾಖೆ ಪವರ್ ಮಿನಿಸ್ಟ್ರಿ ಒಳಗಡೆ, ಪವರ್ ಮಿನಿಸ್ಟ್ರಿಯಲ್ಲಿ ಏನೊಂದು ಭ್ರಷ್ಟಾಚಾರ, ಬಹಳ ಮುಖ್ಯವಾಗಿ ಸ್ಮಾರ್ಟ್ ಮೀಟರ್ ವಿಚಾರದಲ್ಲಿ ಇಡೀ ರಾಷ್ಟ್ರದಲ್ಲೇ ಸ್ಮಾರ್ಟ್ ಮೀಟರ್ ಅಳವಡಿಕೆ ಕಾರ್ಯಕ್ರಮ ನಡೀತಿದೆ. ಸ್ಮಾರ್ಟ್ ಮೀಟರ್ ರೇಟು ಏನು ಎತ್ತ ಎಲ್ಲ ಬಹಿರಂಗವಾಗಿ ಎಲ್ಲರಿಗೂ ಗೊತ್ತಿರೋಂಥ ಒಂದು ವಿಚಾರ. ಬಹಳ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಿದೆ ಏನು ಸ್ಮಾರ್ಟ್ ಮೀಟರ್ ಅಂದ್ರೆ ಏನು ಅಂತ. ಆದರೂ ಗೊತ್ತಿರುವಂತ ಸಾರ್ವಜನಿಕ ವಲಯ ಹೊಸದಾಗಿ ಏನೋ ಗೊತ್ತಿಲ್ಲದ ವಿಚಾರ ಅಂತ ಏನಲ್ಲ ಇದು. ಇವತ್ತೆಲ್ಲ ಗೊತ್ತಿರೋಂಥ ವಿಚಾರದಲ್ಲೇನೆ ಜನರಿಗೆ ಮೋಸ ಮಾಡುವಂಥದ್ದು, ಜನರ ಜೇಬಿಂದ ನೇರವಾಗಿ ಕಳ್ತನ ಮಾಡುವಂಥದ್ದು, ಜೇಬಿಂದನೇ ದುಡ್ಡು ತೆಗೆಯುವಂಥ ಕೆಲಸವನ್ನ ನೇರವಾಗಿ ಜನರ ಜೇಬಿನಿಂದನೇ ತೆಗೆಯುವಂಥದ್ದು, ಸರ್ಕಾರದಲ್ಲಿ ಇಲಾಖೆನಲ್ಲಿ ತೆಗೆಯುವಂಥದ್ದು ಇವರು ವಾಡಿಕೆ ಆಗಿದೆ. ಇದ್ರ ಜೊತೆಲಿ ನೇರವಾಗಿ ಜೇಬಿಂದನೇ ಹಣ ತಗೊಳ್ಳುವಂಥ ಪಡೆಯುವಂಥ ಕೆಲಸಗಳು ಆಗ್ತಿದೆ. ಮುಖ್ಯವಾಗಿ ಸ್ಮಾರ್ಟ್ ಮೀಟರ್ ವಿಚಾರದಲ್ಲಿ ನಾವು ಒಬ್ಬ ಚುನಾಯಿತ ಪ್ರತಿನಿಧಿಗಳ ನಾವೆಲ್ಲ ಏನ್ ಮಾಡ್ಬೋದು, ಸದನದಲ್ಲಿ ಪರಿಷತ್ತಲ್ಲಿ ಮಾತಾಡಿ ಸರ್ಕಾರದ ಗಮನಕ್ಕೆ ತರ್ಬೋದು. ಸರ್ಕಾರ ಈ ರೀತಿ ನೋಡಿ, ಸರ್ಕಾರದಲ್ಲಿ ಈ ರೀತಿ ತಪ್ಪಾಗ್ತಿದೆ, ಈ ರೀತಿ ಏನೊಂದು ಅಧಿಕಾರ ದುರ್ಬಳಕೆಯಾಗಿ ತಮ್ಮ ಸ್ವಾರ್ಥಕ್ಕಾಗಿ ಜನರಿಗೆ ಅನ್ಯಾಯ ಮಾಡುವಂಥ ಕೆಲಸಗಳಾಗ್ತಿದೆ, ಹಾಗಾಗಿ ತಕ್ಷಣ ಅದನ್ನು ಸರಿಪಡಿಸಿ ಅಂತ ನಾವು ಸರ್ಕಾರದ ಗಮನಕ್ಕೆ ಸದನದ ಒಳಗೇನೆ ತಂದಿರೋದು, ಎಲ್ಲ ಹೊರಗಡೆ ಎಲ್ಲೋ ತಂದಿರುವಂಥದ್ದಲ್ಲ. ಬಹಳ ಸ್ಪಷ್ಟವಾಗಿ ಏನು ಬರೀ ಸದನದಲ್ಲಿ ಮಾತಾಡೋದಲ್ಲ, ನಾವು ಕಾಲಿಂಗ್ ಅಟೆನ್ಷನ್ ಅಲ್ಲೂ ತಗೊಂಡಿದ್ದು.